ಏ, ನಿಮ್ಮಪ್ಪ ನೈಟ್ ಇಂದ ಮನೆಗೆ ಬಂದಿಲ್ಲ, ಹೋಗ್ನೋಡು ಎಲ್ಲೋಗಿದ್ದಾನೆ ಅಂತ.
ಅಯ್ಯೋ ದೇವರೇ, ನಮ್ಮಪ್ಪನಿಗೆ ಏನಾಯ್ತು? ನಮ್ಮಪ್ಪನ್ಗೆ ಏನಾದ್ರೂ ಆಯ್ತು ಅಂದ್ರೆ ಯಾರನ್ನು ಸುಮ್ಮನೆ ಬಿಡೋದಿಲ್ಲ. ಅಯ್ಯೋ ದೇವರೇ, ನಮ್ಮಪ್ಪನ ಎಲ್ಲಿದ್ದಾನೆ ತೋರಿಸು. ನಿಮ್ಮಪ್ಪನ್ನ ಕಿಡ್ನಾಪ್ ಮಾಡಿ ಬಿಟ್ಟಿದ್ದಾರೆ, ದುಡ್ಡು ಕೊಟ್ರೆ ನಿಮ್ಮಪ್ಪನ ಬಿಡೋದು ಅಂತ ಹೇಳ್ತಾ ಇದ್ದಾರೆ. ಹೌದಾ ಫ್ರೆಂಡ್, ನಮ್ಮಪ್ಪನ್ಗೆ ಏನಾದ್ರೂ ಆದ್ರೆ ಸುಮ್ಮನೆ ಬಿಡೋದಿಲ್ಲ ಫ್ರೆಂಡ್, ನಡಿ ಹೋಗೋಣ. ಮಗನೇ, ನನ್ನ ಕ್ಷಮಿಸು ಬಿಡು ಮಗನೇ, ಸಾಲ ಜಾಸ್ತಿ ಮಾಡ್ಕೊಂಡ್ ಬಿಟ್ಟಿದ್ದೀನಿ ನಾನು, ನನ್ನ ಕ್ಷಮಿಸು ಬಿಡು. ನಿನ್ ಬೇಗ ಹೋಗಿ ಏನಾದರೂ ಕೆಲಸ ಮಾಡಿ 10 ಲಕ್ಷ ತಗೊಂಡು ಬಂದ್ಬಿಡು. ನೋಡೋಣ, ನಮ್ಮಪ್ಪ ಫ್ರೆಂಡ್ ಇದ್ದಾನೆ ಸಾಹುಕಾರ, ಅವನತ್ರ ಕೇಳುತ್ತೇನೆ. ಸಾಹುಕಾರೆ, ಏನಾದ್ರೂ ಮಾಡಿ ನನಗೆ 10 ಲಕ್ಷ ಕಾಸ್ಕೊಟ್ಟು ಲಕ್ಷ. ನಾನು ಇವಾಗ್ಲೇ ಹೋಗ್ತೀನಿ, ದುಡ್ಡು ಏನಾದರೂ ಮಾಡಿ ಸಂಪಾದಿಸ್ತೀನಿ. ಬಿಸಿಲಲ್ಲಿ ಎಷ್ಟು ಕಷ್ಟ ಕೆಲಸ ಮಾಡುವುದು, ಇನ್ನು ಜಾಸ್ತಿ ಸಂಪಾದಿಸಬೇಕು, ನಮ್ಮಪ್ಪನ ಬಿಡ್ಸ್ಕೊ ಬರ್ಬೇಕು ಅಂದ್ರೆ ನಿಯತ್ತಿಂದ ಬದುಕದಕ್ಕೂ ಬಿಡುವುದಿಲ್ಲ ಈ ಸಮಾಜ. ಬರ್ರೋ, ಯಾರ್ ಬರ್ತಿರೋ ಬರ್ರೋ. ಬಡವನಾದರೂ ಕುಸ್ತಿಯ ಮೇಲೆ ಅವನಿಗೆ ಭಾರಿ ಆಸಕ್ತಿ. ಪ್ರತಿದಿನ ಮಣ್ಣಿನ ಅಖಾಡದಲ್ಲಿ ಅಭ್ಯಾಸ ಮಾಡುತ್ತಿದ್ದ. ಒಂದು ದಿನ ಊರಿಗೆ ಕ್ರೂರ ಫೈಟರ್ ವಿಕ್ರಮ್ ಬಂದ. ಎಲ್ಲರನ್ನೂ ಸೋಲಿಸಿ ಗರ್ವದಿಂದ ಮಾತನಾಡುತ್ತಿದ್ದ. ಅಪ್ಪನ ರಕ್ಷಿಸಲು ಫೈಟ್ ಶುರುವಾದಾಗ ವಿಕ್ರಮ್ ಬಲದಿಂದ ದಾಳಿ ಮಾಡಿದ. ಡುಮ್ಮ ನೆಲಕ್ಕೆ ಬಿದ್ದ. ನಾನು ಮತ್ತೆ ಮೇಲಕ್ಕೆ ಎದ್ದೇಳಬೇಕು ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ನಿಮ್ ಸಪೋರ್ಟ್ ಯಾವಾಗಲೂ ಬೇಕು. ಮತ್ತೆ ಎದ್ದು ನಿಂತ. ತನ್ನ ಧೈರ್ಯ ಮತ್ತು ತಂತ್ರ ಬಳಸಿ ಕೊನೆಯ ಕ್ಷಣದಲ್ಲಿ ವಿಕ್ರಮನನ್ನು ನೆಲಕ್ಕೆ ಬೀಸಿದ. ಜನರು ಚಪ್ಪಾಳೆ ತಟ್ಟಿದರು. ಡುಮ್ಮಹಳ್ಳಿಗೆ ಹೀರೋ ಆದ. ಅಪ್ಪ, ನಾನ್ ಬರ್ತಾ ಇದ್ದೀನಿ ನಿನ್ನ ಬಿಡಿಸ್ಕೊಂಡು ಬರೋದಕ್ಕೆ, ಸಿಂಹದ ರಾಜ ತರ.